ಎಲ್ರಿಗೂ ನಮಸ್ಕಾರ. Indradhanuhu Astro And Life Care ಗೆ ಸ್ವಾಗತ. ಮನುಷ್ಯ ಜೀವಿಯ ಹುಟ್ಟಿಗೂ ಹಾಗೆ ಒಂಬತ್ತು ಗ್ರಹಗಳಿಗೂ ಏನು ಸಂಬಂಧ? ಈ ಒಂಬತ್ತು ಗ್ರಹಗಳು ಆ ಒಂದು ಮನುಷ್ಯ ಜೀವಿಯನ್ನು ಯಾವ ರೀತಿ ಬೆಳವಣಿಗೆಯನ್ನು ಮಾಡ್ತವೆ ಅಂದರೆ ಅದರ ಪೋಷಣೆ ಇರ್ಬೋದು, ಬೆಳವಣಿಗೆ ಇರ್ಬೋದು, ಅಥವಾ ಅದರ ಅಭಿವೃದ್ಧಿ ಇರ್ಬೋದು, ಎಲ್ಲ ರೀತಿಯಲ್ಲಿ ಯಾವ ರೀತಿ ನೆರವಾಗ್ತವೆ ಅನ್ನೋದ್ರ ಬಗ್ಗೆ ಇವತ್ತಿನ ದಿವಸ ನೋಡೋಣ. ಮಗು ಹೊಟ್ಟೆಯಲ್ಲಿ ಇರುವಾಗ, ಅಂದರೆ ತಾಯಿಯ ಗರ್ಭದಲ್ಲಿ ಇರುವಾಗ, ಅಲ್ಲಿ ಒಂಬತ್ತು ಗ್ರಹಗಳಿಂದ ಪೋಷಣೆ ಅನ್ಬೋದು, ಅದನ್ನು ತರಬೇತಿ ಅನ್ಬೋದು, ಅಥವಾ ಬೆಳವಣಿಗೆ ಇರ್ಬೋದು. ಗ್ರಹಗಳು ಆ ತಾಯಿಯ ಗರ್ಭದಲ್ಲಿರುವಂತಹ ಮಗುವನ್ನು ಬೆಳೆಸ್ತವೆ. ಅದನ್ನು ವರಾಹಮಿಹಿರರು ಅತ್ಯಂತ ಸುಂದರವಾಗಿ ಹೇಳಿದ್ದಾರೆ. ಋಷಿಯಾಗಿರ್ತಕ್ಕಂತಹ ವರಾಹಮಿಹಿರರು ಪ್ರತಿಯೊಂದು ತಿಂಗಳಲ್ಲಿ, ಈ ಒಂಬತ್ತು ತಿಂಗಳಲ್ಲಿ ಒಂಬತ್ತು ಗ್ರಹಗಳು ಯಾವ ರೀತಿಯಾಗಿ ಆ ಒಂದು ಪ್ರಭಾವವನ್ನು ಬೀರ್ತವೆ ಅನ್ನೋದನ್ನು ತಿಳಿಸಿದ್ದಾರೆ. ಮೊದಲನೇ ತಿಂಗಳಲ್ಲಿ ಶುಕ್ರ ಗ್ರಹ, ಈಗ ವೀರ್ಯಾಣು ಮತ್ತು ಅಂಡಾಣು ಜೊತೆ ಸೇರಿ ಒಂದು ಮಾಂಸದ ಮುದ್ದೆಯಲ್ಲಿ ರೆಡಿಯಾಗೋದಕ್ಕೆ ಮೊಟ್ಟ ಮೊದಲು ಒಂದನೆಯ ತಿಂಗಳು ಶುಕ್ರ ಗ್ರಹ ಕಾರಣ ಆಗುತ್ತೆ. ಅಲ್ಲಿ ನಾವು ಕೇಳಿದ್ದೇವೆ, ಸಂಜೀವಿನಿ ಆ ಒಂದು ವಿದ್ಯೆಯನ್ನು ಕಲ್ತಿರ್ತಕ್ಕಂಥದ್ದು ಶುಕ್ರಾಚಾರ್ಯರು ಅಂತಕ್ಕಂಥದ್ದನ್ನು ನಾವು ಕೇಳಿದ್ದೇವೆ ಪುರಾಣಗಳ ಕಥೆಯಲ್ಲಿ. ಅಂದರೆ ಒಂದು ಹುಟ್ಟಿಗೆ ಕಾರಣ ಆಗ್ತಕ್ಕಂಥದ್ದು, ಒಂದು ಜೀವಿಯ ಉಗಮಕ್ಕೆ ಕಾರಣ ಆಗ್ತಕ್ಕಂಥದ್ದು ಶುಕ್ರ. ಅಲ್ಲಿ ಒಂದನೆಯ ತಿಂಗಳು ಶುಕ್ರಗ್ರಹದ ಪ್ರಭಾವದಿಂದ ಒಂದು ಮಾಂಸದ ಮುದ್ದೆ ರೆಡಿಯಾಗುತ್ತೆ. ಆನಂತರ ಎರಡನೆಯ ತಿಂಗಳು ಕುಜ. ಕುಜ ಏನು ಮಾಡ್ತಾನೆ, ಒಂದು ಎನರ್ಜಿಯನ್ನು, ಆ ಒಂದು ಮಗುವಿಗೆ ಒಂದು ಎನರ್ಜಿ ಬರುತ್ತೆ, ಶಕ್ತಿ ಬರುತ್ತೆ. ಕುಜ ಅಂತಂದರೆ ನಾವೇನು ಹೇಳ್ತೀವಿ, ರಕ್ತ. ಅಂದರೆ ಆ ಮಗುವಿಗೆ ಶರೀರದಲ್ಲಿ ಬೆಳವಣಿಗೆ ಹೊಂದೋದಕ್ಕೆ ಅಥವಾ ಆ ಒಂದು ಮಾಂಸದ ಮುದ್ದೆ ಬೆಳವಣಿಗೆ ಹೊಂದೋದಕ್ಕೆ ಏನು ಬೇಕು? ರಕ್ತ ಬೇಕು, ಒಂದು ಶಕ್ತಿ ಬೇಕು. ಅದು ಏನಾಗುತ್ತೆ, ಅಥವಾ ಒಂದು ಪೋಷಣೆ ಬೇಕು. ಅದು ಈ ಒಂದು ಮಂಗಳ ಗ್ರಹದಿಂದ ರೆಡಿ ಆಗ್ತಾ ಹೋಗುತ್ತೆ. ಹಾಗೆಯೇ ಕೋಪ, ತಾಪ ಅಥವಾ ಹೋರಾಟ, ಸಾಹಸ ಈ ಗುಣಗಳು ಸಹಿತ ಬೆಳವಣಿಗೆ ಹೊಂದ್ತಾ ಹೋಗುತ್ತೆ. ಆದರೆ ಕರ್ಮದ ಒಂದು ಪ್ರಭಾವದಿಂದಾಗಿ ಅದು ಹೇಗೆ ಬೆಳವಣಿಗೆ ಆಗಲ್ಲ ಅನ್ನುವಂಥದ್ದು ಬೇರೆ ವಿಚಾರ, ಅಥವಾ ಅದರ ಪ್ರಭಾವ ಅದು ಬೇರೆ ವಿಚಾರ. ಆದರೆ ಇಲ್ಲಿ ಹೇಗೆ ಒಂದು ಮಗುವಿನ ಹುಟ್ಟಿಗೆ ಮತ್ತು ಈ ಒಂಬತ್ತು ಗ್ರಹಗಳು ಯಾವ ರೀತಿಯಲ್ಲಿ ಪ್ರಭಾವವನ್ನು ಬೀರ್ತವೆ ಅಥವಾ ಯಾವ ರೀತಿಯಲ್ಲಿ ಸಂಬಂಧ ಹೊಂದಿದವೆ ಅದನ್ನು ಮಾತ್ರ ನಾವಿವತ್ತು ನೋಡ್ತಾ ಹೋಗೋಣ. ಇನ್ನು ಮೂರನೆಯ ತಿಂಗಳು ಗುರುಗ್ರಹ. ಅದಕ್ಕೆ ಒಂದನೇ ತಿಂಗಳು ಎರಡನೇ ತಿಂಗಳು ಸಾಮಾನ್ಯವಾಗಿ ಹೇಳಲ್ಲ, ಅಂದರೆ ಪ್ರೆಗ್ನೆಂಟ್ ಅಂತ ಯಾವಾಗ ಹೇಳ್ತಾರೆ? ಮೂರನೇ ತಿಂಗಳಿಗೆ ಹೇಳ್ತಾರೆ. ಯಾಕೆ ಅಂತಂದರೆ ಗುರು ಗುರು ಬಂದಾಗ ಏನಾಯಿತು, ಅಲ್ಲಿ ಬೆಳಕು, ಅಂದರೆ ಅಲ್ಲಿ ಒಂದು ಜೀವಿ ಏನಾಯಿತು, ಅಭಿವೃದ್ಧಿ ಹೊಂದೋದಕ್ಕೆ ಕಾರಣ ಆಯಿತು, ಅಂದರೆ ಗ್ರೋತ್ ಆಯಿತು, ಆ ಒಂದು ಜೀವಿಯ ಬೆಳವಣಿಗೆ ಆಯಿತು ಅನ್ನೋದರ ಒಂದು ಸಾಂಕೇತಿಕ ಅರ್ಥ. ಆ ರೀತಿ ಗುರುಗ್ರಹದಿಂದ ಜ್ಞಾನವನ್ನು, ತಿಳುವಳಿಕೆಯನ್ನು, ಹಾಗೆ ಬೆಳವಣಿಗೆಯನ್ನು ಹೊಂದುತ್ತಾ ಹೋಗುತ್ತೆ. ಇನ್ನು ನಾಲ್ಕನೆಯ ತಿಂಗಳು ಸೂರ್ಯಗ್ರಹ. ಸೂರ್ಯಗ್ರಹದಿಂದ ಏನು ಆ ಒಂದು ಮಾಸದ ಮುಂದೆ ಒಂದು ತೇಜಸ್ಸು ಬರೋದಕ್ಕೆ ಪ್ರಾರಂಭ ಆಗತ್ತೆ. ಅದಕ್ಕೆ ತನ್ನದೇ ಆದಂತಹ ಒಂದು ಅಸ್ತಿತ್ವ, ನಿಜವಾದ ಅಸ್ತಿತ್ವ ಪ್ರಾರಂಭ ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ಅಲ್ಲಿ ಸೂರ್ಯಗ್ರಹದಿಂದ ಅದಕ್ಕೆ ಬೋನ್, ನಾವೇನು ಎಲುಬುಗಳು ಅಂತ ಹೇಳ್ತೀವಿ, ಆ ಎಲುಬು ಎಲ್ಲ ರೆಡಿ ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ಜೊತೆಗೆ ಆ ಒಂದು ಮಗುವಿನಲ್ಲಿ ಒಂದು ಶಕ್ತಿ ಅಥವಾ ಒಂದು ಎನರ್ಜಿ, ಬಲ ಅದು ಬರೋದಕ್ಕೆ ಪ್ರಾರಂಭ ಆಗುತ್ತೆ. ಹಾಗೆಯೇ ಅಲ್ಲಿ ಸೂರ್ಯ ಅಂತಂದ ತಕ್ಷಣ ಏನು ಧೈರ್ಯ, ಹಾಗೆ ಎದುರಿಸುವಿಕೆ ಅಥವಾ ಮೇಲೇರುವಿಕೆ ಅಥವಾ ತನ್ನ ಜೀವನದಲ್ಲಿ ತಾನು ಯಶಸ್ಸು ಕೀರ್ತಿಯನ್ನು ಹೊಂದೋದು, ಇದೆಲ್ಲ ಅಲ್ಲಿ ರೆಡಿ ಆಗುತ್ತೆ. ಆ ನಂತರದಲ್ಲಿ ಐದನೆಯ ತಿಂಗಳಲ್ಲಿ ಚಂದ್ರಗ್ರಹ. ನಾವು ಚಂದ್ರಗ್ರಹವನ್ನು ಶಾಂತ ಮತ್ತು ಭಾವನೆಯುಕ್ತ ಗ್ರಹ ಅಂತಲೂ ಹೇಳ್ತೇವೆ. ಹಾಗೆ ಆ ಭಾವನೆಗಳು ಅಥವಾ ಒಂದು ಪ್ರೀತಿ ಇದೆಲ್ಲ ಹುಟ್ಟುಕೊಳ್ಳುವಂತಹ ಒಂದು ಸಮಯ ರೆಡಿ ಆಗತ್ತೆ. ಅಲ್ಲದೆಯೇ ಒಳಗೆಲ್ಲ ರೆಡಿ ಆಯಿತು ಮಗು, ಅದಕ್ಕೆ ಏನು ಬೇಕು? ಸ್ಕಿನ್ ಬೇಕು, ಹೊದಿಕೆ ಬೇಕಲ್ವಾ? ಅದಕ್ಕೆ ಚರ್ಮ ಚರ್ಮ ಎಲ್ಲ ರೆಡಿ ಆಗುವಂತಹ ಸಮಯ. ಆ ರೀತಿ ಕಂಪ್ಲೀಟಾಗಿ ಚರ್ಮ ರೆಡಿಯಾಗುತ್ತೆ. ಇದೇ ರೀತಿ ಚಂದ್ರಗ್ರಹ ಒಂದು ಕೂಲ್ ಆಗಿರೋದು, ಒಂದು ರೀತಿಯ ಸೌಮ್ಯ ಸ್ವಭಾವ, ಇದೆಲ್ಲವೂ ಸಹಿತ ಆಗ ಬೆಳವಣಿಗೆ ಹೊಂದೋದಕ್ಕೆ ರೆಡಿ ಆಗುತ್ತೆ. ನಂತರ ಇಲ್ಲಿ ನಾವು ಐದನೇ ತಿಂಗಳ ಆ ಚಂದ್ರಗ್ರಹ ಬರೋದನ್ನು ನೋಡಿದ್ವಿ. ಆ ನಂತರ ಆರನೆಯ ತಿಂಗಳಿಗೆ ಶನಿ ಗ್ರಹ. ಶನಿಯ ಗ್ರಹದ ಒಂದು ಪ್ರಭಾವದಿಂದ ಮಗುವಿಗೆ ಕೂದಲು, ಶನಿ ಅಂತಂದ್ರೆ ಏನು ಹೇಳ್ತೀವಿ, ಕೂದಲು ಅಂತ ಹೇಳ್ತೀವಿ. ಮಗುವಿಗೆ ಕೂದಲು ಬರೋದಕ್ಕೆ ಪ್ರಾರಂಭ ಆಗತ್ತೆ, ಚಿಕ್ಕ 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 ಕೂದಲುಗಳು. ಆ ರೀತಿ ಜೊತೆಗೆ ಶಿಸ್ತು ಇರ್ಬೋದು, ಜೀವನದಲ್ಲಿ ಶ್ರಮ ವಹಿಸುವಿಕೆ ಇರ್ಬೋದು, ಅದೆಲ್ಲವೂ ಸಹ ರೆಡಿ ಆಗುತ್ತೆ. ಶನಿ ಗ್ರಹ ಆ ರೀತಿಯಾಗಿ ಮಗುವನ್ನು ರೆಡಿ ಮಾಡ್ತಾ ಹೋಗುತ್ತೆ. ಅಲ್ಲದೆಯೇ ಅದಕ್ಕೆ ಸಂಬಂಧಪಟ್ಟಂತಹ ಅನೇಕ ಕರ್ಮಗಳು, ಕರ್ಮಕಾರಕ ಅಂತ ಕೂಡ ಹೇಳ್ತೀವಿ. ಆ ಜೀವನದಲ್ಲಿ ಬಂದು ಏನು ಕರ್ಮ ಮಾಡಬೇಕು, ಎಲ್ಲಿ ಯಾವ ರೀತಿಯಲ್ಲಿ ಕರ್ಮ ಮಾಡಬೇಕು, ಅದನ್ನು ಹೇಗೆ ಭೋಗಿಸಬೇಕು, ಎಲ್ಲವೂ ಸಹಿತ ರೆಡಿ ಆಗುತ್ತೆ. ಇನ್ನು ಏಳನೆಯ ತಿಂಗಳು ಬುಧ ಗ್ರಹ. ಬುಧ ಗ್ರಹ ನಾವು ಹೇಳ್ತೀವಿ ಒಂದು ಯೋಚನೆ ಮತ್ತು ನಿರ್ಣಯ ಈ ರೀತಿ, ಅಲ್ಲದೆ ಬುದ್ಧಿಶಕ್ತಿ ಇದೆಲ್ಲವೂ ಸಹಿತ ಮಗುವಿನಲ್ಲಿ ಒಂದು ರೆಡಿ ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ಅಲ್ಲದೆಯೇ ಬುಧ ಅಂತಂದ ತಕ್ಷಣ ನಾವೇನು ಮಾಡ್ತೀವಿ, ಈ ಒಂದು ಚರ್ಮಕ್ಕೆ ಚರ್ಮಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಏರುಪೇರುಗಳಿರ್ಬೋದು, ಸಮಸ್ಯೆಗಳಿರ್ಬೋದು ಅಲ್ಲಿ ರೆಡಿ ಆಗುತ್ತೆ. ಯಾಕೆ ಅಂತಂದರೆ ಮೆಲನಿನ್ಗೆ ಕಾರಕ ಬುಧಗ್ರಹ ಅಂತ ಹೇಳ್ತೇವೆ. ಅದಕ್ಕೆ ಚರ್ಮಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳು, ಆ ಸೋರಿಯಾಸಿಸ್ ಇರ್ಬೋದು, ಅಥವಾ ಸ್ಕಿನ್ ಡ್ರೈ ಆಗೋದು, ರ್ಯಾಷಸ್ ಆಗೋದು, ಅಥವಾ ಅದಕ್ಕೆ ಬೊಬ್ಬೆಗಳು ಬರೋದು, ಈ ರೀತಿ ಅನೇಕ ಒಂದು ಚರ್ಮದ ಕಾಯಿಲೆಗಳಿಗೆ ಸಂಬಂಧಪಟ್ಟಂಥದ್ದು ಅಲ್ಲಿ ಫಿಕ್ಸ್ ಆಗುತ್ತೆ. ಜೊತೆಗೆ ಆ ಚರ್ಮ ಯಾವ ಕಲರ್ ಇರಬೇಕು, ಯಾವ ರೀತಿಯಾಗಿ ಇರಬೇಕು, ಎಲ್ಲಿ ಹೆಚ್ಚಿಗೆ ಕಲರ್ ಇರಬೇಕು, ಎಲ್ಲಿ ಕಡಿಮೆ ಕಲರ್ ಇರಬೇಕು, ಈ ರೀತಿ ಎಲ್ಲವೂ ಸಹ ಏನಾಗುತ್ತೆ ಆ ಸಂದರ್ಭದಲ್ಲಿ ರೆಡಿ ಆಗುತ್ತೆ. ಇನ್ನು ಎಂಟು ಮತ್ತು ಒಂಬತ್ತನೆಯ ತಿಂಗಳು, ಎಂಟನೆಯ ತಿಂಗಳು ಲಗ್ನಾಧಿಪತಿಯ ಒಂದು ಪ್ರಭಾವ ಇರುತ್ತೆ. ಲಗ್ನಾಧಿಪತಿ ಆ ಒಂದು ಮಗುವಿನ ಎಲ್ಲೆಲ್ಲಿ ನ್ಯೂನತೆಗಳಿದೆ, ಅರ್ಥಾತ್ ಎಲ್ಲೆಲ್ಲಿ ಅರ್ಧ ಅರ್ಧ ಬಿಟ್ಟಿದೆ, ಕೆಲಸ ಪೂರ್ತಿ ಆಗಿಲ್ಲ, ಮಗು ರೆಡಿಯಾಗಿ ಹೊರಬರೋದಕ್ಕೆ ಏನೇನು ಕೆಲಸಗಳು ಇನ್ನೂ ಬಾಕಿ ಇದೆ ಅದೆಲ್ಲವನ್ನ ಮಾಡಿ ಮುಗಿಸ್ತಕ್ಕಂಥದ್ದು. ಜೊತೆ ಜೊತೆಗೆ ಆ ಎಂಟನೆಯ ತಿಂಗಳಲ್ಲಿ ರಾಹು ಕೂಡ, ರಾಹುವನ್ನು ಅತ್ಯಧಿಕ ಬುದ್ಧಿಶಕ್ತಿ ಅಂತಂದರೆ ಚತುರತೆ ಅಂತ ಹೇಳ್ತೀವಿ. ಬುಧ ಬುದ್ಧಿವಂತಿಕೆ ಕೊಟ್ಟರೆ ಚತುರತೆಯನ್ನು ರಾಹು ಕೊಡುತ್ತೆ. ಮತ್ತು ಅನೇಕ ಕೌಶಲ್ಯಗಳನ್ನು, ಸ್ಕಿಲ್ಸನ್ನು ರಾಹು ಗ್ರಹ ಕೊಡ್ತಾ ಬರುತ್ತೆ. ಅಲ್ಲದೆಯೇ ಭೌತಿಕ ಸುಖ ಆಸೆಗಳು, ಭೌತಿಕವಾದಂತಹ ಕೆಲವೊಂದು ತೃಪ್ತಿ ಅತೃಪ್ತಿಗಳು, ಆಸೆ, ಎಕ್ಸ್ಪೆಕ್ಟೇಷನ್ಸು ಇದೆಲ್ಲವನ್ನ ರಾಹುಗ್ರಹ ಕೊಡ್ತಾ ಬರುತ್ತೆ. ಅಲ್ಲದೆಯೇ ಒಂಬತ್ತನೆಯ ತಿಂಗಳು, ಈಗ ಎಲ್ಲ ರೀತಿ ಒಂದು ರೀತಿ ರೆಡಿ ಆಯಿತು. ಒಂಬತ್ತನೇ ತಿಂಗಳು ಮಗುವಿನ ಒಂದು ಆಧ್ಯಾತ್ಮಿಕವಾದಂತಹ ಉನ್ನತಿ ಅಥವಾ ಆಧ್ಯಾತ್ಮಿಕವಾದಂತಹ ವಿಚಾರಗಳು, ಭಾವನೆಗಳು, ಶಕ್ತಿ, ದೈವಾನುಗ್ರಹಗಳು ಇದೆಲ್ಲವೂ ಸಹಿತವಾಗಿ ಒಂಬತ್ತನೇ ತಿಂಗಳಲ್ಲಿ ರೆಡಿ ಆಗುತ್ತೆ. ಈ ರೀತಿ ಒಂಬತ್ತನೆಯ ತಿಂಗಳು ಕಂಪ್ಲೀಟ್ ರೆಡಿ ಆದಮೇಲೆ ಒಂದು ದೈವದ ಒಂದು ಅನುಗ್ರಹ ಆದಮೇಲೆ ಆ ಒಂದು ಅಂದರೆ ಎಲ್ಲ ರೀತಿಯಲ್ಲಿ ಕಾರ್ಯ ಸಂಪೂರ್ಣ ಆಯಿತು ಅಂತ ಹೇಳಿ ಮಗು ಹೊರಗಡೆ ಬರುತ್ತೆ. ಕೆಲವ್ರು ಕೇಳ್ಬೋದು, ಕೆಲವೊಂದು ಮಗು ಏಳು ತಿಂಗಳು ಎಂಟು ತಿಂಗಳಿಗೆ ಹುಟ್ಟುತ್ತಲ್ವ, ಆವಾಗ ಇವಷ್ಟೂ ಗ್ರಹಗಳು ಏನಾದರೂ ಉಳಿದು ಬಿಡುತ್ತಾ ಅಥವಾ ಕೆಲಸ ಕಾರ್ಯ ಸರಿಯಾಗಿ ಆಗಿರಲ್ವಾ? ಅಲ್ಲಿ ಈಗ ಮಗು ಆ ಸಮಯದಲ್ಲಿ ಬರೋದಿರುತ್ತೆ. ಅರ್ಜೆಂಟ್ ಇದ್ದಾಗ ಕೆಲಸ ಕಾರ್ಯಗಳು ಏನಾಗುತ್ತೆ, ಅರ್ಜೆಂಟ್ ಅರ್ಜೆಂಟಾಗಿ ಆಗುತ್ತೆ. ಇವಿಷ್ಟೂ ಕಾರ್ಯಗಳು ನಡೆಯುತ್ತೆ, ಸ್ವಲ್ಪ ಅವಧಿ ಕಡಿಮೆ ಮಾಡಿಕೊಂಡು ನಡೆಯುತ್ತೆ. ಆಗ ಸ್ವಲ್ಪ ಸ್ವಲ್ಪ ಏನು ಬಾಕಿ ಉಳಿಯುವಂಥ ಸಾಧ್ಯತೆ ಖಂಡಿತ ಇರುತ್ತೆ. ಈ ರೀತಿಯಾಗಿ ಮಗುವಿನ ಗರ್ಭದಲ್ಲಿರುವಾಗಲೇ ಒಂಬತ್ತು ಗ್ರಹಗಳು ಒಂಬತ್ತು ತಿಂಗಳವರೆಗೆ ಮಗುವಿಗೆ ಏನು ಒಂದು ಆ ಮಗು ಹೊರಬರೋದಕ್ಕೆ ಅವಶ್ಯಕವಿದೆಯೋ ಅದೆಲ್ಲವನ್ನ ಸಹಿತ ರೆಡಿ ಮಾಡುತ್ತವೆ. ಹೀಗೆ ಆ ಮನುಷ್ಯನ ಒಂದು ಹುಟ್ಟಿಗೂ ಹಾಗೆ ಗ್ರಹಗಳಿಗೂ ಸಂಬಂಧ ಇದೆ ಅನ್ನೋದನ್ನು ವರಾಹಮಿಹಿರರು ಇನ್ನೂ ಬಹಳಷ್ಟು ಸುಂದರವಾಗಿ ಬಹಳಷ್ಟು ವಿಸ್ತಾರವಾಗಿ ಹೇಳಿದ್ದಾರೆ. ಅದನ್ನು ಒಂದು ಬ್ರೀಫಾಗಿ ಇಲ್ಲಿ ಹೇಳುವಂಥ ಪ್ರಯತ್ನ ಮಾಡಿದೆ. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತೊಂದು ವಿಷಯದೊಂದಿಗೆ ಹಾಜರಾಗೋಣ. ಅಲ್ಲಿಯವರೆಗೆ ಶುಭಮಸ್ತು. ಧನ್ಯವಾದಗಳು.